ಭಾರತೀನಗರದ ದೇವೇಗೌಡನ ದೊಡ್ಡಿ ಮತ್ತು ಮೆಣಸಗೆರೆಯಲ್ಲಿ ವೈದ್ಯಕೀಯ ಎಂಜಿನಿಯರಿಂಗ್ ಪದವಿ ಪಡೆದವರಿಗೆ ಶಾಸಕ ಮಧು ಜಿ ಮಾದೇಗೌಡ ಸನ್ಮಾನಿಸಿದರು. ದೇವೇಗೌಡನ ದೊಡ್ಡಿ ಮೆಣಸಗೆರೆ ಗ್ರಾಮದಲ್ಲಿ ಶ್ರೀ ಕಾರ್ಕಹಳ್ಳಿ ಕೃಪಾಘೋಷಿತ ನಾಟಕ ಮಂಡಳಿ ವತಿಯಿಂದ ಆಯೋಜಿಸಿದ್ದ ತವರಿನ ತಮ್ಮ ಸಾಮಾಜಿಕ ನಾಟಕ ಕಾರ್ಯಕ್ರಮದಲ್ಲಿ ಮಧು ಮಾದೇಗೌಡ ಉದ್ಘಾಟನೆಯನ್ನು ಮಾಡಿದ್ದರು. ನಂತರ ಮಾತನಾಡಿದ ಅವರು, ನಮ್ಮ ಭಾರತಿ ವಿದ್ಯಾಸಂಸ್ಥೆ ಪ್ರಾರಂಭವಾಗಿ ಅರವತ್ತೆರಡು ವರ್ಷಗಳಾಗಿದೆ. ನಮ್ಮ ಸಂಸ್ಥೆ ಎರಡೂವರೆ ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪದವಿ ಪಡೆದು ಹೊರಹೋಗಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ವೈದ್ಯಕೀಯ ಮತ್ತು ಎಂಜಿನಿಯರ್ ವಿದ್ಯಾರ್ಥಿಗಳು ಸನ್ಮಾನಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ. ಇವರಿಗೆ ಗ್ರಾಮಸ್ಥರ ಪರವಾಗಿ ಮತ್ತು ಭಾರತಿ ಎಜುಕೇಷನ್ ಟ್ರಸ್ಟ್ನ ಪರವಾಗಿ ಸನ್ಮಾನ ಮಾಡಲಾಗುತ್ತಿದೆ ಎಂದರು.
ನಮ್ಮ ಭಾರತಿ ವಿದ್ಯಾಸಂಸ್ಥೆ ಪ್ರಾರಂಭ ಆಗಿ ಅರವತ್ತೆರಡು ವರ್ಷಗಳು ಆಗಿವೆ. ಈ ಅರವತ್ತೆರಡು ವರ್ಷಗಳಲ್ಲಿ ಈ ಭಾಗದಲ್ಲಿ ನಮ್ಮ ಸಂಸ್ಥೆಯಿಂದ ಎರಡೂವರೆ ಸ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಪದವಿಯನ್ನು ಪಡೆದು ಆಚೆ ಬಂದಿದ್ದಾರೆ. ಅದರಲ್ಲಿ ಸಾಕಷ್ಟು ಜನ ಇವತ್ತು ವೇದಿಕೆ ಮೇಲೆ ನೀವೆಲ್ಲ ಕೂತಿದ್ದೀರಿ, ಪದವಿಯನ್ನು ಪಡೆದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ ಸಂತೋಷ. ತಾವೆಲ್ಲರೂ ಕೂಡ ಡಾಕ್ಟರ್ಗಳಾಗಿದ್ದೀರಿ, ಇಂಜಿನಿಯರ್ಗಳಾಗಿದ್ದೀರಿ. ಆದರೆ ನಿಮ್ಮ ಊರನ್ನು ಯಾವತ್ತೂ ಕೂಡ ಮರಿಬೇಡಿ. ನಿಮ್ಮ ಊರಿಗೆ ನಿಮ್ಮ ಸೇವೆ, ನಿಮ್ಮ ಸಹಕಾರ ಯಾವತ್ತೂ ಕೂಡ ಬೇಕಾಗ್ತದೆ. ಈ ಗ್ರಾಮದಲ್ಲಿರ್ತಕ್ಕಂಥ ಇವತ್ತು ಡಾಕ್ಟರ್ಗಳು, ಇವೆಲ್ಲ ಐದಾರು ಜನ ಡಾಕ್ಟರ್ಗಳು ಕೂತಿದ್ದೀರಿ. ಇವತ್ತು ಹಳ್ಳಿಗಳು ಒಂದು ಓಲ್ಡ್ ಓಲ್ಡ್ ಏಜ್ ಹೋಮ್ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಹಳ್ಳಿಲಿರ್ತಕ್ಕಂಥ ಮಕ್ಕಳು ಈಗಾಗಲೇ ಎಲ್ಲ ಸಿಟಿಗೆ ಹೋಗಿದ್ದಾರೆ. ಹಳ್ಳಿಲಿ ಬಹಳಷ್ಟು ಜನ ಅಪ್ಪ ಅಮ್ಮಂದಿರು ಮಾತ್ರ ಊರಲ್ಲಿ ಉಳಿದಿರ್ತಕ್ಕಂಥ ಪರಿಸ್ಥಿತಿ ಬಂದಿರತಕ್ಕಂಥದ್ದು. ಇವತ್ತು ಏಜ್ ಆಗಿರ್ತಕ್ಕಂಥವ್ರು ಇದ್ದಾರೆ. ನಾನು ನಿನ್ನೆ ಸುಣ್ಣದೊಡ್ಡಿಗೆ ಹೋಗಿದ್ದೆ. ಸುಣ್ಣದೊಡ್ಡಿಲೂ ಕೂಡ ಇದೇ ಮಾತನ್ನ ಹೇಳಿದ್ದೀನಿ. ಅವರು ಒಂದು ಸಂಘವನ್ನು ಕಟ್ಟಿ ಹಿರಿಯ ಹಿರಿಯರಿಗೆ ಒಂದು ಸನ್ಮಾನವನ್ನ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ನಾನು ಹೇಳಿದೆ, ಬರೀ ಸನ್ಮಾನ ಮಾಡಿದ್ರೆ ಆಗೋದಿಲ್ಲ, ಅವರ ಯೋಗಕ್ಷೇಮವನ್ನು ಕೂಡ ತಾವೆಲ್ಲರೂ ಕೂಡ ನೋಡ್ಕೋಬೇಕಾಗ್ತದೆ ಅನ್ನೋ ಮಾತನ್ನು ಕೂಡ ನಾನು ಅಲ್ಲಿ ಹೇಳಿದೆ. ಅದೇ ರೀತಿ ನೀವೆಲ್ಲ ಡಾಕ್ಟ್ರ್ ಇದ್ದೀರಿ, ಆಯ್ತಪ್ಪ ನಾನು ಡಾಕ್ಟ್ರ್ ಆಯಿತು, ನಾನು ಡಾಕ್ಟ್ರ್ ಆಗಿದ್ದೀನಿ, ಮುಂದಿನ ನನ್ನ ಕೆಲಸ ಏನಿದ್ರು ಬೆಂಗಳೂರು ಮೈಸೂರಿನಲ್ಲಿ ಮಾತ್ರ ಅಂತ ತಿಳ್ಕೊಂಬೇಡಿ. ದಯವಿಟ್ಟು ಊರಿಗೆ ಬಂದು ತಮ್ಮ ಏನು ಕೈಲಾದ ದಿನ ಬರಬೇಕಾದ ಅವಶ್ಯಕತೆ ಇಲ್ಲ. ತಮ್ಮ ಕೈಲಾದ ಸೇವೆಯನ್ನು ಮಾಡಿ ನಿಮ್ಮ ಗ್ರಾಮದ ಇರ್ತಕ್ಕಂಥ ವಯೋವೃದ್ಧರಿಗೆ ತಮ್ಮ ಸಹಕಾರ ಬಹಳ ಮುಖ್ಯ ಅಂತ ನಾನಾದರೂ ಕೂಡ ಭಾವಿಸಿದ್ದೀನಿ. ತಮ್ಮ ಸೇವೆಯನ್ನು ಈ ಭಾಗದಲ್ಲೂ ಕೂಡ ನೀವು ದಿನನಿತ್ಯ ಮಾಡಬೇಕಾದಿಲ್ಲ, ಯಾವಾಗಾದ್ರೂ ಕೂಡ ತಿಂಗಳಲ್ಲಿ ಒಂದು ದಿನ ಅಥವಾ ವಾರದಲ್ಲಿ ಒಂದಿನ ಬಂದು ಈ ಒಂದು ಗ್ರಾಮಕ್ಕೆ ತಮ್ಮ ಸೇವೆಯನ್ನು ತಾವೆಲ್ಲರೂ ಕೂಡ ಮಾಡಬೇಕು. ಏನಪ್ಪ ಬರೀ ಡಾಕ್ಟರ್ಗಳ ಬಗ್ಗೆ ಮಾತಾಡ್ತಾರೆ ಅಂತ ನಮ್ಮ ಇಂಜಿನಿಯರ್ಗಳು ಬೇಜಾರು ಮಾಡ್ಕೋಬಾರ್ದು. ಇವತ್ತು ದೇಶ ಕಟ್ಟುವಂಥ ಕೆಲಸವನ್ನು ನಮ್ಮ ಇಂಜಿನಿಯರ್ಗಳು ಮಾಡ್ತಾ ಇದ್ದಾರೆ. ಅದರಿಂದ ಇಲ್ಲಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳು ಏನಿದಾವೆ ಅದರಲ್ಲೂ ಕೂಡ ತಾವು ಕೂಡ ಆಸಕ್ತಿಯನ್ನು ವಹಿಸಿ ಈ ಗ್ರಾಮದ ಅಭಿವೃದ್ಧಿ ಕೆಲಸಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ನಿಮ್ಮೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ.
ಈ ಸಂದರ್ಭದಲ್ಲಿ ಶಾಸಕ ಮಧುಜಿ ಮಾದೇಗೌಡ ಮತ್ತು ಕಾಂಗ್ರೆಸ್ ಮುಖಂಡ ಆಶಯ್ ಮಧು ಮತ್ತು ಗ್ರಾಮದ ಹಿರಿಯರನ್ನು ಸನ್ಮಾನಿಸಲಾಯಿತು. ನಂತರ ವೈದ್ಯರಾದ doctor Keerthiraju, doctor D R Kavya, doctor Vidya, doctor Bhoomika, doctor D P Sankeeth, doctor D P Santrap, engineer D P Madhugowda, R Manasa ಅವರನ್ನು ತವರೂರಿನಿಂದ ಹಿರಿಯರು ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿದರು. ತಾಪಂ ಮಾಜಿ ಸದಸ್ಯರಾದ ಗೀರೀಶ್, ಮದ್ದೂರು ಅವಿನಾಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಂಪರಾಜು, ಮಹದೇವ, ಮುಖಂಡರಾದ ರಾಜೇಗೌಡ, ಬೋರಯ್ಯ, ರಾಜಪ್ಪ, ಸೋಮು, ಸಚಿನ್ ಬೋರೇಗೌಡ, ಲಯರ್ ಬೊಮ್ಮೇಗೌಡ ಇದ್ದರು.